Hi guys, welcome to God gift Megha Shanta YouTube channel. ನಾವು ಇವತ್ತು ಫ್ರೆಂಡ್ ತೋಟಕ್ಕೆ ಹೋಗ್ತಾ ಇದೀವಿ, ಕಾಫಿ ತೋಟಕ್ಕೆ ಹೋಗ್ತಾ ಇದೀವಿ. ಕಾರಲ್ಲಿ ಹೋದ್ರೆ ಚೆನ್ನಾಗಿ ಅನ್ಸಲ್ಲ ಅಂತ ಸ್ಕೂಟಿಲೇ ಹೋಗ್ತಾ ಇದೀವಿ. ಮತ್ತೆ ಫ್ರೆಂಡ್ಸ್ ಕೂಡ ಜಾಯಿನ್ ಆಗ್ತಾರೆ ಇವಾಗ, ಅವರು ಕೂಡ ಸ್ಕೂಟಿಲೇ ಬರ್ತಾ ಇದ್ದಾರೆ. ನನಗೆ ಬೈಕಲ್ಲಿ ಓಡಾಡೋಕೆನೆ ತುಂಬಾ ಇಷ್ಟ. ಸ್ಕೂಟಿಲಿ ಹೋಗ್ಬೇಕು, ಹಾಗಾಗಿ ಗಾಳಿ ಅಲ್ವಾ, ಇದು ಹಾಳಾಗುತ್ತೆ, ಹಾಗಾಗಿ ತೆಗೆದು ಕಟ್ಕೊಳ್ಳೋಣ. ಫ್ರೆಂಡ್ಸ್ ಎಲ್ಲರೂ ಬಂದಾಯ್ತು, ಇವಾಗ ಹೊರಟ್ವಿ ಎಲ್ರು. ಬನ್ನಿ, ನೀವು ನೋಡಿ ತೋಟ ಹೇಗಿದೆ ಅಂತ ನಿಮ್ಗೂ ತೋರಿಸ್ತೀನಿ. ಚಿಕ್ಕಮಗಳೂರಿನ ಟೂರಿಸ್ಟ್ ಪ್ಲೇಸ್ ಅಲ್ಲಿ ಇದು ಒಂದು, ನಿಮ್ಗೂ ತೋರಿಸ್ತೀನಿ ನೋಡಿ. ಸರಿ, ಸ್ವಲ್ಪ ಸ್ಲೋ ಇದೆ ನೋಡಿ. ಈ ಪ್ಲೇಸ್ ನ ನೋಡೋಕೆ ಅಂತಾನೆ ತುಂಬಾ ದೂರದಿಂದ ಎಲ್ಲರೂ ಬರ್ತಾರೆ ಟೂರಿಸ್ಟ್ಗಳು. ಕಾಫಿ ಕುಡ್ಕೊಂಡು ಮತ್ತೆ ಮುಂದೆ ಸಾಗುವ ಅಂತ.
ಎಗ್ ಪಫ್ ಇದೆಯಾ?
ಹಾ, ಇದೆ.
ಒಂದ್ ಕೊಡಿ.
ಅನಾರ್ಕಲಿ ಯಾರೆಲ್ಲ ಚಿಕ್ಕ ವಯಸ್ಸಲ್ಲಿ ಟೇಸ್ಟ್ ಮಾಡಿದೀರಾ ನೋಡಿ. ನಾವು ಚಿಕ್ಕವರಿರುವಾಗ ನಮ್ಮಮ್ಮ ಜಾಸ್ತಿ ಈ ಸ್ವೀಟ್ನೇ ತಗೊಂಡ್ಬರೋರು, ಅನಾರ್ಕಲಿ. ಜಿಯೋ, ಈ ಸಮಯದಲ್ಲಿ ನೀನು ಏನ್ ಹೇಳಕ್ ಇಷ್ಟಪಡ್ತೀಯಾ? ಒಂದೆರಡು ಮಾತಲ್ಲಿ ಹೇಳು.
ಎಮ್ಮಿ ಏನು ಎಮ್ಮಿ.
ಯಮ್ಮಿ, ಹೆಂಗಿದೆ ಟೇಸ್ಟ್ ಅನಾರ್ಕಲಿ?
ಸೂಪರ್ ಜೊತೆಗೆ.
ಇವರಂತೂ ಎಲ್ಲೋದ್ರೂ ಪಪ್ಸ್ ಬಿಡಲ್ಲ, ಪಪ್ಸ್ನ ಟೇಸ್ಟ್ ಮಾಡ್ಲೇಬೇಕು ಇವರು. ಇದು ಎನಿ ಟೈಮ್ ಕಾಫಿ ಬೇಕೇ ಬೇಕಂತ. ತಗೊಳ್ಳಿ, ನೀವು ಟೀ ಕುಡೀರಿ. ಹೇಗಿದೆ ಲೈಫ್ ಅಮೃತ?
ಅಂಬ್ಲಿ ಬೇಕಾ, ಐಶಿನ್ ಬೇಕಾ? ಅಂಬ್ಲಿ ಬೇಕಾ, ಐಶಿನ್ ಬೇಕಾ? ಏನ್ ಬೇಕು ಹೇಳ್ಬೇಕಾ? ಐಶಿನ್ ಬೇಕಾ?
ಸತ್ಯನ ಹೇಳ್ಬೇಕು ಜಿಯೋ.
ಅಂಬ್ಲಿ ಬೇಕಾ, ಐಶಿನ್ ಬೇಕಾ ಹೇಳು. ಅಂಬ್ಲಿ ಬೇಕಾ, ಐಶಿನ್ ಬೇಕಾ?
ಅಮ್ಮ ಬೇಕು, ಸದ್ಯಕ್ಕೆ ಅಮ್ಮ ಬೇಕು. ಅಂಬಿ ಬೇಕಾ, ಐಸ್ ಕ್ರೀಮ್ ಬೇಕಾ? ಏನು ಬೇಡವಾ? ಇದು ಮೋಸ ಇದು.
ಯಾಕಿಂಗಾಡ್ತೀಯೇ ನನ್ ಯಾಕಿಂಗ್ ಕಾಡ್ತೀಯೇ?
ಹಾ, ಇರಿ ಇರಿ. ಇದು ನನಗೆ ಚಿಕ್ಕ ವಯಸ್ಸಿಂದ ಈಗವರೆಗೂ ನನಗೆ ಫೇವ್ರೆಟ್ ಕೂಡ ಇದು ಬೋಟಿ.
ಓಕೆ.
ನಿಮ್ಮಲ್ಲಿ ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ನೋಡಿ ಗೈಸ್, ಈ ಪಾಪುನ ಎಷ್ಟು ಮಟ್ಟಿಗೆ ಫೋನ್ ಯೂಸ್ ಮಾಡುತ್ತೆ ಅಂತ. ನನಗೇನೆ ಇನ್ನೂ ಸರಿಯಾಗಿ ಫೋನ್ ಆಪರೇಟ್ ಮಾಡಕ್ಕೆ ಬರಲ್ಲ.
ಎಲ್ಲೋದ್ರೆ ಅವರು?
ಹಣ್ಣುಗಳೆಲ್ಲ ಬಿಟ್ಟಿದೆ. ಅಂತೂ ನಾವು ಬಂದಿದಂತ ತೋಟ ಇದೆ ನೋಡಿ ಗೈಸ್. ಇಳಿರೋ,
ಗಾಡಿ ಎಲ್ಲಿ ನಿಲ್ಸ್ಬೋದು?
ಬನ್ನಿ ಹೋಗೋಣ. ಇದೆ ನಾವು ಬಂದಿದ್ದ ತೋಟ. ಇದು ಹಳ್ಳಿ ಸೊಗಡು. ನಾಯಿಗೂಡು. ತೋಟದ ಮಧ್ಯ ಒಂದು ಚಿಕ್ಕ ಮನೆ ಮಾಡ್ಕೊಂಡಿದ್ದಾರೆ ಅವರು. ಬನ್ನಿ ತೋರಿಸ್ತೀನಿ ಒಳಗೆ ಹೇಗಿದೆ.
ಅಕ್ಕ ಇದ್ರನ್ನೆಲ್ಲ
ನೋಡಿ, ಸೌದೆ ಒಲೆ.
ದೋಸೆ ಹಿಟ್ಟಿನ ನೆನೆಕ್ಕೆ ನೋಡಿ.
ಸೌದೆ ಒಲೆ ಅಡುಗೆ ಮಾತ್ರ ಸಖತ್ ಟೇಸ್ಟ್ ಇರುತ್ತೆ.
ನಾನು ಹೇಳಿಲ್ವಾ ಎಲ್ಲ ಇರುತ್ತೆ ಅಂತ. ದೋಸೆ ಹಿಟ್ಟಿನ ನೆನೆಕ್ಕೆ.
ನಿಮ್ಮಲ್ಲೂ ಈಗಲೂ ಯಾರಾದರೂ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ರೆ ಟೇಸ್ಟ್ ಹೇಗಿರುತ್ತೆ ಕಮೆಂಟ್ ಮಾಡಿ.
ಇದು ಏನ್ ಗೊತ್ತಾ ಜಿಯಾನ, ನನಗೆ ಯಾರಿಗೂ ಮುಖ ಕೊಡ್ತಲೇ ಹೋಗ್ತದೆ, ಕುಡಿತಿದ್ದಾಳೆ ನನಗೆ.
ಇಲ್ಲಿ ನೋಡಿ ನಮ್ಮ ಶಾಂತಿ ಮೇಡಮ್ನ.
ಹಾಯ್.
ಇಲ್ಲಿ ಬಂದು ನಮ್ಮ ಫ್ರೆಂಡ್ ಇದಾರಲ್ಲ, ಇವಾಗ ತೋಟ ನೋಡಕ್ ಬಂದಿದ್ದೀವಲ್ಲ, ಅವರಪ್ಪ ಇಲ್ಲೇ ಇರ್ತಾರೆ ಎನಿ ಟೈಮ್.
ಕುಡಿಮ
ಅವ್ರು ಮಲ್ಕೊಳ್ಳೋಂಥ ಬೆಡ್ ಇದು. ಮುಳ್ಳಿಲ್ಲ ಅಲ್ಲೇನ್ರ?
ಮೆಣಸಿನ್ಕಾಯಿ ಬೆಳ್ದಿಲ್ಲ, ಬೆಳ್ದಿದೆ.
ಒಳ್ಳೇದಾ ಈಗ?
ಇದೇನು ಪೋ, ಇದೇನೋ ಬಳ್ಳಿ,
ಇಲ್ವಾ ಇಲ್ವಾ ಶಾಂತಕ್ಕ?
ನಿಮ್ ಮೊನ್ನೆನೇ ಕರ್ಕೊಂಡ್ಬಂದಿದ್ರು ಒಂದು ಫೋನ್.
ಹಿತ್ಲವ್ರೆಕಾಯಿ.
ಹಿತ್ಲವ್ರೆಕಾಯಿ ಇದು. ನಾವು ತೋಟಕ್ಕೆ ಬಂದಿದ್ದೀವಲ್ಲ, ಇವ್ರ ಹೆಸರು ಪ್ರೀತಿ ಅಂತ. ಹಾಯ್. ಕಾಫಿ ಹಣ್ಣನ್ನ ಒಣ ಹಾಕಿದ್ದಾರೆ ನೋಡಿ.
ಪಾಪ ನನಗೆ ಈ ಥರ ಎಲ್ಲ ಸಖತ್.
ಸುತ್ತಮುತ್ತ ತುಂಬಾ ಚೆನ್ನಾಗಿದೆ ನೋಡಕ್ಕೆ. ಒಂಥರ ಮನ್ಸಿಗೆ ಪ್ರಶಾಂತವಾಗಿ ಅನ್ಸುತ್ತೆ. ಬಾಳೆ ಗಿಡಗಳಿದಾವೆ, ಬಾಳೆಹಣ್ಣು ಕೂಡ ಬಿಡುತ್ತಂತೆ. ಸಿಲ್ವಾರ ಮರ, ಸಿಲ್ವಾರ ತಾನೇ ಇದು ಶಾ? ಇದೇನ್ ಚೆಂಡು ಹೂವನಾ? ಬರ್ತಾ ಚಿಕನ್ ತಗೊಂಬಂದಿದ್ವಿ, ಚಿಕನ್ ಮಾಡ್ಕೊಳ್ಳೋಣ ಅಂತ. ತೋಟದ ಮಧ್ಯ ಅಡ್ಗೆ ಮಾಡ್ಕೊಂಡು ತಿನ್ನಕ್ಕೆ ಸಖತ್ ಫೀಲ್ ಕೊಡುತ್ತೆ ಅಂತ ಬರ್ತಾ ಚಿಕನ್ ತಗೊಂಬಂದ್ವಿ.
ಬಾಡಿಲ್ಲ ಚಿನ್ನಿ, ಬಿಸಿಲಿಗೆ
ಇವಾಗ ಅಡ್ಗೆ ಮಾಡ್ಬೇಕು, ಬನ್ನಿ. ಎಲ್ಲ ರೆಡಿ ಮಾಡ್ಕೊತಾ ಇದೀವಿ.
ಅಲ್ಲ, ಪಾಲಕ್ ಗ್ರೀನ್ ಚಿಕನ್ ಮಾಡಕ
ಸೊಪ್ಪೆಲ್ಲ ಸೋಸ್ಕೊಂಡು ಚಿಕನಿಗೆ ಏನೇನ್ ಬೇಕು ಎಲ್ಲ ಹೆಚ್ಕೊಂಡು
ಕುಡಿಮ ಏನೋ ಚಿಕನ್ ತೊಳ್ಕೊಂಬ.
ಎಲ್ಲ ಇಟ್ಕೊಂಡಿದಾರಲ್ಲ
ಚಿಕನ್ ಅಡ್ಗೆ ಮಾಡ್ತೀವಿ ಇವಾಗ.
ಸ್ವಲ್ಪ ಸಮಾಧಾನ
ಚಿಚ್ಚಿ ಸಾರು ಇಲ್ಲಿ ನೋಡಿ,
ನಮ್ದು ಟೀಮಲ್ಲಿ ಇರೀತಲೆ.
ಇರಿತಲೆ
ಇಲ್ಲ ಕಳ್ಳಂಗಡಿ ಏನಾರ ಕುಯ್.
ಅರ್ಜೆಂಟಾ?
ನೋಡಿ ಎಲ್ಲ ಹೆಚ್ಚ್ತಾ ಇದ್ದಾರೆ
2,000 ಬೇಕು.
ಯಾರು
ಸೊಪ್ಪು ಗಿಪ್ಪೆಲ್ಲ.
ಆ ಕಡ್ಪಕಲ್ ಕೂರ್ಸಿ ಓನರ್ ಮನೆಯವರು.
ನಾನು ವಿಡಿಯೋ ಮಾಡ್ಬೇಕಂತೆ, ನಾನೇನು ಹೆಲ್ಪ್ ಮಾಡೋದು ಬೇಡ ಅಂತೆ ನಮ್ಮ ಅಮೃತ ಮೇಡಮ್ ಹೇಳಿದ್ದಾರೆ ಅಲ್ವಾ ಅಮ್ಮ?
ಅಲ್ಲಿ ನೋಡಿ ಹಾಡ್ ಆಗ್ತದೆ, ಹಚ್ಚು ಹಚ್ಚು
ಇಲ್ಲಿ
ವಾವ್.
ಬೇಕಂತ ಅವ್ರಿಗೆ.
ಕದ ಹಚ್ಚು.
ಈ ಪಾಪುಗೆ ಹಚ್ಚು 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 ಸಾಂಗ್ ಬೇಕಂತೆ.
ಒಂದ್ ಸ್ವಲ್ಪನೂ ನೆಟ್ವರ್ಕ್ ಸಿಗಲ್ಲ ಕಣೆ ಇಲ್ಲಿ, ಚೂರು ಸಿಗುತ್ತೆ.
ಮತ್ತೆ ದಮ್ರು ಕುಣಿಸ್ತಾರ ಪಾಪ, ಚೆನ್ನಾಗಿದಾರೆ, ಕರೆಕ್ಟ್ ಆಗಿದಾರಲ್ಲ.
ಯಾವ ಸಾಂಗ್ ಬೇಕು? ಅಚ್ಚು ಅಚ್ಚು ಸಾಂಗ್ ಬೇಕಾ?
ನೋಡಿ ನಮ್ಮಮ್ಮ
ಕುಡಿಮ ಚಚ್ಚಿದಂಗ ಇದೆಯಾ?
ಓ
ಹ್ಮ್.
ನೋಡಿ ಎಲ್ಲಾರು ಸೋಸ್ತಿದ್ದಾರೆ.
ಸ್ವಲ್ಪ ಕೊಡಿ, ಫ್ರೈ ಮಾಡಿ. ಬಾರಮ್ಮ ಬಾರಮ್ಮ.
ಜಿಯನ ನೋಡಿ, ಜಿಯನ.
ಏ ತಗೊಳ್ಳಿ ನೀನು
ಏನ್ ನಿಂದು ಅಮ್ಮಕ್ಕ ಅಮ್ಮಕ್ಕ ಅಂತ
ತಗೊಳ್ಳಿ.
ಅಯ್ಯೋ, ನೀನು ತಿನ್ಬೇಕದ್ನ.
ಶಾಂತಿ ತಿನ್ನೋನು.
ನಿಮ್ಮ ಅಮ್ಮನ್ ತರ ಮಾತ್ರ ಹಿಂದೆ ಬೀಳ್ಬೇಡ ನನಗೆ.
ಇದ್ಯಾವ್ದನೇ
ಮೇಘ ಶಾಂತಿ
ನಾನು ಕಣವ, ಅದು ಕನ್ಫ್ಯೂಸ್ ಆಗ್ಬಿಟ್ಟಿದೆ.
ಅಂಬುಕ
ಬಿಟ್ರೆ ಬೇರೆ ಏನು ಬರಲ್ಲ.
ಜೇನ ಜೇನ ಇದ್ಯಾರು? ಜೇನ ಇದ್ಯಾರು?
ಇಂತಿ ಓ ಹೇಳುತ್ತಲ್ಲ ಅಟ್ಲೀಸ್ಟ್ ಅದು.
ತೀತಿ ತೀತಿ. ಅವ್ರ ಯಾರ ಮನೆ? ಅದ್ಯಾರ ಮನೆ?
ಇದ್ಯಾರವ?
ಅದ್ಯಾರು? ಇದು ಶಾಂತಿ. ಮೇಘ.
ಮೇಘ
ಹೇಳೋ ತನಕ ನಿನಗೆ ಚಿಚ್ಚಿ ಕೊಟ್ಟು ಬಿಟ್ರೆ ಜಿಯೋ.
ಏ ಉಪ್ಪು ಹಾಕೊಂಡು ತಿಂತಿದ್ ಕಣೋ.
ಮಾಡಿದ್ಮೇಲೆ ರಿಸೀವ್ ಮಾಡು.
ನಾಳೆ ಕರ್ದಿಲ್ಲ ಅಂತ.
ಏನಕ್ಕ ಫೋನ್ ಮಾಡು, ಏನಕ್ಕ ಫೋನ್.
ಏನಿದೆ ಇದ್ರಲ್ಲಿ?
ಏನ್ ಮೆಣಸಿನ್ಕಾಯಿ?
ಎಷ್ಟು ಜೀರಿಗೆ ಮೆಣಸಿನ್ಕಾಯಿ ಅಲ್ಲ?
ಜೀರಿಗೆ ಮೆಣಸಿನ್ಕಾಯಿ ಅಂತ ಇದು ನೋಡಿ.
ಮೆಣಸಿನ್ಕಾಯಿ ಹಾಕ್ಬೋದಾ?
ಸೊಪ್ಪನ್ನ ವಾಶ್ ಮಾಡ್ಕೊಂಬರೋಣ ಬನ್ನಿ, ಮೆಣಸಿನ್ಕಾಯಿ ಕುಯ್ಕೊಂಬರೋಣ.
ಪುಡಿಮ ಇದು ಇಲ್ಲಿದೆ ನೋಡಕ್ಕ.
ಹಾ, ಗ್ರೀನಾ?
ಮೇಘ ಇಲ್ಲಿ ದೊಡ್ಡದಿರೋದಿದೆ.
ಹಿಂದೆ ಗಿಡ
ಇದೆ.
ಏ ಬ್ಲಾಕ್ ಇದೆ
ಹೆಂಗ ಇದು ತುಂಬಾ ಇದೆ ನೋಡಿ ಇಲ್ಲಿ.
ಇದು ನೋಡಿ.
ಇಲ್ಲಿ, ಚೆನ್ನಾಗಿದೆ ಬಾರ. ಈ ಸಣ್ಣ ಕರ್ಕೊಬಂದ್ರೆ ಇದೆ ಚೈಲ್ಡ್ ಚಪಾತಿಗಳು.
ಸಾಕು ಸಾಕು ಸಾಕು. ಕೀಳಕ್ಕೆ ಬೇಜಾರಾಗುತ್ತೆ ಕಣೆ, ಪಾಪ ಅನ್ಸುತ್ತೆ ಗಿಡನ.
ಇಲ್ಲೇನೆ ಗಿಡದಿಂದ ಕಿತ್ತು ಹಂಗೇನೆ ವಾಶ್ ಮಾಡಿ ಅಡುಗೆ ಮಾಡೋದು. ನನಗಂತೂ ಸಖತ್ ಇಷ್ಟ ಹಿಂಗೆ.
ಎಲ್ಲೋ ಔಟ್ ಸೈಡು ಅಡುಗೆ ಮಾಡ್ತಾರೆ ಅನ್ಸುತ್ತೆ, ಒಲೆ ಎಲ್ಲ ಹಾಕಿದ್ದಾರೆ, ಅಡುಗೆ ಕೂಡ ಮಾಡಿದ್ದಾರೆ ಇದಕ್ಕೂ ಮುಂಚೆ. ಅಮೃತಕ್ಕ ಅವರು ಸೊಪ್ಪು ವಾಶ್ ಮಾಡಕ್ ಬಂದಿದ್ದಾರೆ.
ಒಗ್ಗರಣೆ
ಬಿರಿಯಾನಿ ಎಲೆ ಕೂಡ ಇದೆ. ಹಾಯ್ ಮಾಡ್ತೀಯಾ? ಹಾಯ್ ಹೇಳ್ತೀಯಾ ಒಂದ್ಸಲ? ಹಾಯ್. ವಾ, ನಮ್ಮ ಜಿಯಾನ ನೋಡಿ, ಸೂಪರಾ. ನಮ್ಮ ಆಂಟಿಯವರು ಪಾತ್ರೆ ವಾಶ್ ಮಾಡ್ತಾ ಇದ್ದಾರೆ.
ನೋಡಿ ಬನ್ನಿ ಬನ್ನಿ ಶಾಂತಿ ಮೇಘಕ್ಕ.
ಇಲ್ಲೂ ತುಳಸಿ ಇದೆ. ಹಾ, ಬಾಳೆಕಾಯಿ, ಬಾಳೆಕಾಯಿ ಬೆಳೆದಿದ್ಯಾ? ವಾವ್, ಬಾಳೆಕಾಯಿ ನೋಡಿ ಗೈಸ್. ಇರಿ ಒಂದು ನಿಮಿಷ. ಹಾ ನೋಡಿ,
ನೋಡಿ ಇಲ್ಲೊಂದಿದೆ, ಬನ್ನಿ ಇಲ್ಲಿ
ಬಾಳೆ ಎಲೆಲಿ ಊಟ ಮಾಡೋದು ತುಂಬಾ ಹೆಲ್ದಿ.
ಇಲ್ಲಿ ಕೈ ಸಿಕ್ಕಿದೆ ನೋಡಿ.
ವಾವ್, ಇಲ್ಲೊಂದಿದೆ ನೋಡಿ ಗೈಸ್.
ಮೂರಿದೆ ನೋಡಿ ಇಲ್ಲಿ, ಇಲ್ಲೊಂದಿದೆ ನೋಡಿ ಗಾಯ್ಸ್.
ಇನ್ನೂ ಒಂದಾ ಇದೆ ನೋಡಿ. ಝೂಮ್ ಹಾಕ್ಲಾ? ಕಾಣಿಸ್ತಾ ಇದೆಯಾ? ಓಕೆ ನೋಡಿ, ವೆದರ್ ಮಾತ್ರ ಆಸಮ್ ಆಗಿದೆ. ವಾವ್, ಇನ್ನೂ ಒಂದ್ಸಲ ಬರ್ಬೇಕು ಅನಿಸಿದೆ. ಫಸ್ಟ್ ಆಫ್ ಆಲ್ ಇವಾಗ ವಾಪಸ್ ಹೋಗೋಕೆನೆ ಮನ್ಸಿಲ್ಲ. ಇದು ಜಿಯು ಕುಟಿ, ಇದು ಅಚ್ಚು ಕುಟಿ, ಇದು ಬಂದು ಅಮ್ಮು ಕುಟಿ. ವಾವ್, ನೋಡಕ್ ಎರಡು ಕಣ್ ಸಾಲದು.
ಈರುಳ್ಳಿ ಹೆಚ್ಚು ಏನ್ ಮಾಡ್ತಿದ್ದೀರಾ ಮತ್ತೆ?
ಒಲೆ ಅಡ್ಗೆನ ಅಂತೆಲ್ಲ ಮಿಸ್ಟೇಕ್ ಮಾಡ್ಕೊಂಬೇಡಿ.
ಏ ಎಲ್ಲ ಹೆಚ್ಕೊಂಡಂಗೆ ಸುಮ್ಮನೆ ಹೌದೌದು.
ಈ ಶಾಂತಿ ಮೇಡಮು ಅಡ್ಗೆ ಮಾಡೋಕ್ ಕೂತಿದ್ದಾರೆ. ಮನೇಲಂತೂ ಅಡ್ಗೆ ಮಾಡಲ್ಲ, ಹೊರಗಡೆ ಬಂದಿದೀವಿ, ಇಲ್ಲಂತೂ ಮೈ ಬಗ್ಸಿ ಅಡ್ಗೆ ಮಾಡ್ತಾ ಇದ್ದಾರೆ. ಅದೇ ನಮ್ ಭಾಗ್ಯ.
ಏನ್ ಮಾಡ್ತಿದಾರಪ್ಪ? ಹೆಚ್ಕೊಂಡಿಲ್ಲ ಏನಿಲ್ಲ.
ಹೆಚ್ಚಿದ್ದಂತೂ ಏನೂ ಇಲ್ಲ, ನಾವೇ ಹೆಲ್ಪ್ ಮಾಡಿದ್ದು.
ಶಾಂತಿಗ ಮಳೆ ಕೊಡಿ, ಅಲ್ಲೇ ವೈಟ್ ಕಲರ್. ಒಂದ್ಸಲ ನಮ್ಮ ಅಮ್ಮಂದು ಸಂಘದ ದುಡ್ಡು ಕಡ್ಕೊಬಿಟ್ಟಿದ್ದೀನಿ, 1800 ರೂಪಾಯಿ ಏನೋ.
ಕೊಟ್ಲು ಅದನ್ನ ಅತ್ಲಾಗೆ.
ಅವಾಗ ಅವಳೇ ಕೊಟ್ಟಿದ್ದು. ಅವಾಗಿಂದ ನನ್ ಪಾಕೆಟ್ ಮನಿ ಅದು.
ಅಮೃತಕ್ಕ ಎಷ್ಟು ಚೆನ್ನಾಗ್ ಅನ್ಸುತ್ತೆ ನೋಡಿ ಗೈಸ್. ಹಿಂಗೆಲ್ಲ ಎಲ್ರು ಹೆಲ್ಪ್ ಮಾಡ್ತಾ ಹೆಚ್ಕೋತಾ
ನೀನೆಲ್ಲ ಬಗ್ಸ್ ಅಂತ ಕೊಟ್ಟಿಲ್ಲ.
ನನ್ ಫೋನ್ ಕೊಡಿ ಪ್ರೀತಿ, ಹೋಗಿ ತಗೊಳ್ಳೋಣ ಬೇಗ.
ಅಪರೂಪಕ್ಕೆ ಒಂದ್ಸಲ ಔಟ್ ಸೈಡ್ ಬಂದು ಹೊರಗಡೆ ಹೀಗೆ ಅಡ್ಗೆ ಮಾಡಿ ತಿನ್ನೋದ್ರಲ್ಲಿರೋ ಖುಷಿನೇ ಬೇರೆ.
ಡ್ರೈವರ್ ನಡಿ ಹೋಗೋಣ.
ಚಿಕನ್ ರೆಡಿ ಇದೆ, ಎಲ್ಲ ವಾಶ್ ಆಗಿದೆ. ನಮ್ಮ ಅಮೃತಕ್ಕ ಈ ಚಿಕನ್ ಅನ್ನು ಸಾರಾಂಶ ಸತ್ಯ ಹೋಗ್ಬೇಕು ಅಷ್ಟ್ರ ಮಟ್ಟಿಗೆ ವಾಶ್ ಮಾಡಿರ್ತಾರೆ.
ಇಲ್ಲ ಆಂಟಿ ಕೇಳಿ ಎರಡೇ ಸತಿ, ಆಂಟಿ ಎರಡೇ ಸತಿ ಕೇಳಿ ತೊಳೆದಿದ್ದು.
ಈ ಚಿಕನ್ ಈ ವೈಟ್ ಕಲರ್
ಅವಳು ಸೋಪಿನ ಪುಡಿ ಎಲ್ಲ ಹಾಕಿ ತೊಳಿತಾಳೆ ಚಿಕನ್.
ಪುಡಿ ಎಲ್ಲ ಹಾಕ್ತಾರಲ್ಲ
ಆಗೋಷ್ಟ್ರ ಮಟ್ಟಿಗೆ ವಾಶ್ ಮಾಡಿದ್ದಾರೆ ನಮ್ಮ ಅಮೃತಕ್ಕ.
ಅವ್ರು ಹಂಗಿದ್ರೆ ಹಾರ್ಪಿಕ್ ಹಾಕಿ ತೊಳಿಬೇಕು. ನೀನ್ ತೊಳೆಯೋದ
ಇವ್ರ ಕೈಲಿ ಚಿಕನ್ ಆಗ್ಲಿ ಅಕ್ಕಿ ಆಗ್ಲಿ ಯಾವ್ದನ್ನು ವಾಶ್ ಮಾಡ್ಸಂಗೆ ಇಲ್ಲ. ಏನ್ ವಿಟಮಿನ್ಸ್ ಸತ್ತೋಗ್ಬೇಕು ಅಷ್ಟ್ರ ಮಟ್ಟಿಗೆ.
ಅಮ್ಮನ ಹೌದಾ, thank you ಅಂತಿದ್ದು ಬಹಳ ಬಳಕ್ತಿತ್ತು.
ಏನ್ ನಿನ್ಕಿನ್ನ ಬಳಕ್ತಿತ್ತ ಬಳುಕುವ ಬಳ್ಳಿ.
ಯಾಕೆ ಅರ್ಧ ಬೆಂದೇ ಹೋಯ್ತು. ನಾರ್ಮಲ್
ನಮ್ಮ ಹುಡುಗಿರು ಅಡ್ಗೆ ಮಾಡೋದ್ ನೋಡಕ್ಕೆ ಚಂದ. ಸೌದೆ ಒಲೆಲಿ. ಹಾ, ಇವ್ರಂತೂ ಇನ್ ಕೇಳಕ್ಕೆ ಹೋಗ್ಬೇಡಿ. ಇವ್ರ ಕೈ ಅಡ್ಗೆ ತಿನ್ಬೇಕು ಅಂದ್ರೆ ಇವ್ರಿಗೆ ಆರ್ಡ್ರ್ ಕೊಡ್ಬೇಕು.
ಅವ ಅಕ್ಕ ಎಷ್ಟು ದೂರ ಹೋಗ್ತಿದೆ ನೋಡಿ. ಓದಿದರು, ಗೀಚಿದರು, ಡ್ರೈವಿಂಗ್ ಸ್ಕೂಲ್ ಮಾಡಿದರು, ಒಲೆಯ ಊದಬೇಕು.
ಕಾಯಿಸ್ಕೊಡಿ ಇಲ್ಲಿ ನಂಗೆ.
ಆಯಿಲ್ ಬೇಕಾ? ಬೇಡ ಅಂದ್ರು ನಾನು ಹಾಕಲ್ವಾ?
ತೆಂಗಿನಕಾಯಿ ಅಂಬ್ಲಿಗಲ್ಲ, ಸ್ವಲ್ಪ ಬೆಂಕಿ ಕಮ್ಮಿ ಆಗ್ಲಿ ಅಂತ ಅಂಬ್ಲಿಗೆ ಅಂತ.
ಅಂಬ್ಲಿಗೆ.
ಉರಿ ಅಷ್ಟಕ್ಕೊಂದು ಕೊಟ್ಟಿದ್ದಾರೆ.
ಅಂಬ್ಲಿನ ಯಾರೆಲ್ಲ ಕುಡ್ದಿದ್ದೀರಾ ಗೈಸ್?
ಇನ್ನು ಮಾಡಿಲ್ಲ ಗಾಯ್ಸ್.
ನಾವು ಕುಡಿತಾ ಇರ್ತೀವಿ ಆಗಾಗ ಮುದ್ದೆ ಅಂಬ್ಲಿ.
ಇವು ಸೌಟೆ ಬಿಸಿ ಆಯ್ತು.
ಬೇಡ ಕಣೆ, ಸ್ವಲ್ಪ
ಮಾಡ್ತಿದ್ದೀರ ಅಂತ.
ಸ್ಟೇರಿಂಗ್ ಯಾರು ಬೇಕಾದ್ರೂ ಹಿಡಿತಾರೆ, ಆದ್ರೆ ಬೆಂಕಿ ಹಿಡಿಯಕ್ ಆಗ್ಬೇಕಲ್ಲ.
ಹುಷಾರ್ ಮಗನ, ಅಲ್ಲೇ ಕುತ್ಕೊಂಡಿರು, ಬರ್ತೀನಿ.
ಹೆಣ್ಮಕ್ಳಿಗೂ ಇಡೀ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಬೋದಂತೆ.
ಅದು ಹೆಣ್ಮಕ್ಳು, ನಾವಲ್ಲ,
ಆದ್ರೆ ಇದ್ರಲ್ಲಿ
ಗೊತ್ತಾಯ್ತಲ್ಲ.
ನಮ್ಮ ಅಮೃತ ಮೇಡಮು ಕಲ್ಲಂಗಡಿ ಹಣ್ಣು ತಂದಿದ್ದಾರೆ, ತಿನ್ನೋಣ ಅಂತ ಇಲ್ಲಿ ಬನ್ನಿ, ಕಲ್ಲಂಗಡಿ ಹಣ್ಣು ತಿನ್ನೋಣ.
ಅದಕ್ಕೆ ನಂತರ ಹಣ್ಣಂದ್ರೆ ಇಷ್ಟ.
ಯಾರ ಥರ ಹಣ್ಣಂದ್ರೆ ಇಷ್ಟ?
ನಂತರ ಏನಿದು?
ನಿಂತರ ಅನ್ನೂ
ಮೇಘಕ್ಕಂಗ್ ಮುತ್ತ ಕೊಡೋಗು.
ಮುತ್ತ
ಇಲ್ಲೇ ಉಳ್ಕೊಂಡ್ರೆ ಫೈರ್ ಕ್ಯಾಂಪ್ ಹಾಕ್ಬೋದು, ಕಾಡಾನೆ ಎಲ್ಲ ಬರುತ್ತೆ.
ಹೋಗು ಸಾಕು. ಸಾಂಬಾರ್ ರೆಡಿ ಆಗಿದೆ ಗೈಸ್, ನೋಡಿ ಹೇಗಾಗಿದೆ ಅಂತ. Green chicken chops super ಆಗಿದೆ.
ನೋಡಿ, ಬಾ ಅಂದ್ರೆ ಬರ್ತಿಲ್ಲ.
ಉಪ್ಪ ಕಾಣಿಗೆ
ಬಾ, ನಿನಗೆ ಐಕಿಮ್ ಕೊಡ್ತೀನಿ ಬಾ. ಅಲ್ಲಿ ಐಕಿಮ್ ಇದೆ, ಎಲ್ಲಾರು ಐಕಿಮ್ ಇದೆ, ನಾವು ಹೋಗಿ ತಿನ್ನೋಣ ಬಾ. ಅದೇನೋ ಅದೇನೋ ಅದೇನದು?
ಹಣ್ಣು ಕಟ್ ಮಾಡಾಗಿದೆ, ಎಲ್ಲರೂ ಬಾರಿಸ್ತಿದ್ದಾರೆ.
ಹಣ್ಣು ಐದ ಅಮ್ಮ ಹೇಳ್ತಲ್ಲ ಅದಕ್ಕೆ.
ಇದು
ಇದು ಅನಾದಿ ಕಾಲದಿಂದಲೂ ಅದೇ ಪೀಸ್ ಇಟ್ಕೊಂಡು ಕೂತಿದೆ ನೋಡಿ.
ಇಲ್ಲಿ ಇಲ್ಲಿ ಹೆಚ್ಚು.
ಇಲ್ಲಿ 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 ಫ್ರೆಶ್.
ಚೆನ್ನಾಗಿ ಕಟ್ಕೊಂಡಿದ್ದಾರೆ.
ಚಂದ ಚೆನ್ನಾಗಿರೋ ಮನೆ ಕಟ್ಟಿ ಯಾರ ನೋಡಿ.
ನೀರು.
ಇಲ್ಲ, ಅನ್ನ ಬಸ್ತಿಲ್ಲ, ಹಂಗೇನೆ ಇದು ಮಾಡ್ಬಿಟ್ಟದು. ನೀರು ಅಂದ್ರೆ ಪಾತ್ರೆ ಚಿಕ್ಕದಿದ್ರಿಂದ. ಗ್ರೀನ್ ಚಿಕನ್ ಚಾಪ್ಸ್ ಮತ್ತೆ ವೈಟ್ ರೈಸ್. ಬಾಳೆ ಎಲೆನ ಕುಯ್ಕೊಂಬರೋಣ ಬನ್ನಿ ಊಟಕ್ಕೆ.
ಇಲ್ಲಿ ನೋಡಿ ಗೈಸ್, ಇಷ್ಟು ದೊಡ್ಡದ್ರಲ್ಲಿ ಎಲ್ಲರೂ ಊಟ ಮಾಡೋಣ.
ವಾವ್,
ಚೆನ್ನಾಗಿದ್ಯಾ?
ಅಷ್ಟು ದೊಡ್ಡದ್ರಲ್ಲಿ ಈ ಒಂದ್ ಎಲೆಯಲ್ಲಿ ಎಲ್ಲರೂ ಊಟ ಮಾಡೋಣ ಅಂತ.
ಬೆಂಗಳೂರಲ್ಲೆಲ್ಲ ತೋರಿಸ್ತಾರೆ ನೋಡಿ, ಇಲ್ಲೇ ನ್ಯಾಚುರಲ್ ಆಗಿ.
ಎಷ್ಟು ಬಾಳೆ ಎಲೆಗಳಿದಾವೆ ನೋಡಿ. ಪುಣ್ಯವಂತರು ಅಲ್ಲ, ಇಂಥ ಒಂದು ವೆದರಲ್ಲಿ ಮಧ್ಯ ಮನೆ ಮಾಡ್ಕೊಂಡು ವಾವ್ ಎಷ್ಟು ಚೆನ್ನಾಗಿ ಜೀವನ ಮಾಡ್ಬೋದು. ಯಾರು ಹೇಳಿದ್ದು ಕೋಟಿ ಕೋಟಿ ದುಡ್ಡೇ ಇರಬೇಕು ಲೈಫ್ ಲೀಡ್ನ ಮಾಡೋಕೆ ಅಂತ.
ಎಲ್ಲಿದ್ದೆ ಇಲ್ಲಿ ತನಕ?
ಅಚ್ಚೋ ಅಚ್ಚೋ ಇಟ್ಕೊಳ್ವಾ, ದೊಡ್ಡ ಎಲೆ.
Thank you Jesus for this moment.
ಹಾಸಮ್ಮ ಎಷ್ಟು ದೊಡ್ಡದಿದೆ ನೋಡೋಣ. ನೋಡಿ ಗೈಸ್, ಎಷ್ಟು ದೊಡ್ಡದಿದೆ ಎಲೆ.
ಅಲ್ಲಿ ಮೂರ್ ಜನ, ಇಲ್ಲಿ ಮೂರ್ ಜನ.
ಜೀವನ ಮಾಡಕ್ಕೆ, ಖುಷಿಯಾಗಿ ಜೀವನ ಮಾಡಕ್ಕೆ ಕೋಟಿ ಕೋಟಿ ದುಡ್ಡೇ ಬೇಕು ಅಂತ.
ಇಲ್ಲಪ್ಪ, ನೆಮ್ಮದಿ ಇಂಪಾರ್ಟೆಂಟ್.
ನೆಮ್ಮದಿ ಇಂಪಾರ್ಟೆಂಟ್.
ನೆಮ್ಮದಿ ಇದ್ರೆ.
ಬಹಳ ಚೆನ್ನಾಗಿ ಅರ್ಥ ಆಗಿದೆ.
ಅವರೆಲ್ಲ ನೆಮ್ಮದಿ ಅನ್ಭವಿಸ್ತಾ ಇರೋದು.
ಬಡವ್ರ ಮನೆ ಆಗಿರ್ಲಿ ಶ್ರೀಮಂತರ ಮನೆ ಆಗಿರ್ಲಿ ನೆಮ್ಮದಿ ಇಂಪಾರ್ಟೆಂಟ್. ಈರುಳ್ಳಿನ ಹೆಚ್ಚುತ್ತಾ ಇದ್ದಾರೆ. ನಮ್ಮ ಅಮೃತಕ್ಕ ಅವರು ಟೇಸ್ಟ್ ಹೆಂಗಾಗಿದೆ ಅಂತ ಚಿಚ್ಚಿನ ಟೇಸ್ಟ್ ಮಾಡ್ತಾ ಇದ್ದಾರೆ.
ಚಿಚ್ಚಿ ಅಂತ ತಿನ್ಸಂದ್ರತ ಜೇನು.
ಹಾಯ್ ಗೈಸ್, ತೋಟ ನೋಡೋಕೆ ಅಂತ ಹೋಗ್ತಾ ಇದೀವಿ, ಬನ್ನಿ ನಿಮಗೂ ತೋರಿಸ್ತೀನಿ ಹೇಗಿದೆ ತೋಟ ಅಂತ. ಪೂರ್ಣಿಮಾ. ನನಗಂತೂ ತೋಟದ ವಾತಾವರಣ ತುಂಬಾನೇ ಇಷ್ಟ. ತಗೊಳ್ಳೋ ಪ್ಲಾನಿಂಗ್ಸ್ ಇದೆ ಕಾಫಿ ತೋಟನ, ಬಟ್ ದೇವರು ಅದಕ್ಕೆ ಸಹಾಯ ಮಾಡ್ತಾರೆ. ಇಲ್ಲಿ ನೋಡಿ ನಾಯಿ ಇದೆ.
ಇಲ್ಲಿಂದ ನಾನು, ಇಲ್ಲಿಂದ ನಿಮಗೆ ಈ ಕಡೆ ಅಂತಂತಂದ್ರೆ ಮತ್ತೆ ತನಕ ಹಿಂಗೆ ಮಾಡ್ಕೋಬೋದು ಹಿಂಗೆ.
ನೋಡಿ, ಇನ್ನೇನು ನಿಮಗೂ ಗೊತ್ತಿರುತ್ತೆ ಕಾಫಿ ತೋಟ ಹೇಗಿರುತ್ತೆ ಅಂತ. ಇರುಚಿನಿ ಕ್ಲಾರಿಟಿ ಸಿಗ್ತಲ್ಲ. ಇದೆ ಬೆಟ್ಟದ ನೆಲ್ಲಿಕಾಯಿ, ಚಿಕ್ಕದಿದೆ. ನನಗೆ ಏನು ಹೇಳ್ಬಾರ್ದು ಗೈಸ್, ನನಗೆ ವಿಡಿಯೋ ಮಾಡಿ ಅಂದರೆ ನಾನು ಮಾಡಲ್ಲ, ಮಾಡಬೇಡಿ ಅಂತ ಹೇಳಿದರೆ ನಾನು ಖಂಡಿತ ವಿಡಿಯೋ ಮಾಡ್ತೀನಿ. ಹೂವಿನ ಸಂತೆಗೆ ಬಂದರು ಕಾಳಿ, ನಿನ್ನದೇ ಯೋಚನೆ, ನಿನ್ನದೇ ಯೋಚನೆ. ನಮ್ಮ ಅಮೃತಕ್ಕ ನನ್ನ ಯಾಕೆ ಬಿಟ್ಟೋದ್ರಿ ಮೇಘಕ್ಕ ಅಂತ. ನಿನ್ನನ್ನು ಬಿಟ್ಟೋಗೋದು ಉಂಟೇನಮ್ಮ? ಯಾವ ಸಂದಿಗೆ ಹೋಗಿದ್ದೆ ನೀನು? ತೋಟನ ನೋಡ್ಕೊಂಡ್ ಬಂದಿದ್ದಾಯ್ತು, ಬನ್ನಿ ಇವಾಗ ಊಟ ಮಾಡೋಣ. ಇಷ್ಟೊತ್ತಾದ್ರೂ ಊಟ ಮಾಡಿಲ್ಲ. ಪ್ಲೇಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ನೋಡೋದೇ ಆಯ್ತು ಇಷ್ಟವರೆಗೂ. ರೈಸ್ ಮತ್ತೆ ಸಾಂಬಾರ್ನೆಲ್ಲ ಹಾಕ್ಬಿಟ್ಟಿದ್ದಾರೆ, ರೆಡಿ ಮಾಡಿದ್ದಾರೆ ಊಟಕ್ಕೆ. ಟೇಸ್ಟ್ ಮಾಡೋಣ ಹೇಗಿದೆ ಅಂತ.
ಚೂರ ಚೂರು ಹೆಂಗೆಲ್ಲ ಮಾಡಂಗಿಲ್ಲ, ಬನ್ನಿ. ಇಲ್ಲ ಇಲ್ಲ, ಚೂರು ಊಟ ಮಾಡಿ ಪ್ಲೀಸ್ ಅಮ್ಮ, ಪ್ಲೀಸ್. ಬೇಡ ಅಮ್ಮ, ಊಟ ಮಾಡಿ ಹಂಗೆಲ್ಲ ಮಾಡ್ಬೇಡಿ.
ನೀವು ಟೇಸ್ಟ್ ಮಾಡಿ ಹೇಗಿದೆ.
ತಿನ್ಬಿಡಿ.
ನಾನು ನನ್ನ ಮಗಳಿಗೆ ತಿನ್ನಿಸ್ತೀನಿ. ಬೇಬಿ, ನಾನ್ ತಿನ್ನಿಸ್ತೀನಿ ನಿನ್ಗೆ. ಅಮ್ಮ ಇಲ್ಲಿ ಮಗಳು.
ಮೆಣಸಿನ್ಕಾಯಿ, ನನ್ನ ಫ್ರೆಂಡ್ ಮೆಣಸಿನ್ಕಾಯಿ ಕೊಟ್ಟಿದ್ದಾರೆ, ಟೇಸ್ಟ್ ಮಾಡೋಣ.
ಚೂರು ಚೂರು. ತಾತ ಬೈಯುತ್ತೆ ನೋಡು, ತಾತ ಬೈಯುತ್ತೆ. ಬಿಡು ಬಿಡು ಬಿಡು.
ನಾಯಿ ನಾಯಿ ತೋರಿಸ್ತೀನಿ ಬೈ. ಹಾಕನ ನಾಯಿನು.
ಬೆಂಗಳೂರಲ್ಲೆಲ್ಲ ದೋಸೆ ತಿಂತಾರೆ ಗೊತ್ತಾ, ಅದೇ ತರ ನಾವು ದೊಡ್ಡ ಎಲೆಯಲ್ಲಿ 2, 4, 5, 6
6 ಜನ ಊಟ ಮಾಡ್ತೀವಿ ಗೈಸ್. ಭರ್ಜರಿ ಊಟ ಅಂತೂ ಮುಗೀತು. ಸಂಜೆ ಆಗ್ತಾ ಬಂತು. ಆ್ಯಕ್ಚುಲಿ ಲೇಟಾಗಿ ಊಟ ಮಾಡಿದ್ವಿ. ಅಂಕಲು ಫೈರ್ ಕ್ಯಾಂಪಿಗೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ.
ಕಾಮಿಡಿ ಮಾಡ್ತಾರೆ ಮಕ್ಕಳ ಸಂಬಂಧ ಅಂದ್ಬಿಟ್ಟು.
ಹಾಯ್ ಹಾಯ್.
ನಮ್ಮಮ್ಮ ನನಗೆ ಹೊಡಿಯುತ್ತೆ, ನಾನು ಏನ್ ಮಾಡ್ಲಿ?
ಒಂದು ಸ್ಟೋರಿ ಹೇಳ್ಬೇಕು. ಅಮೃತ ಊಟ ಕೂತವಾಗ ಇವ್ರ ಅಮ್ಮಂಗೆ ನೆತ್ತಿಗತ್ ಬಿಟ್ಟಿದೆ. ಅಮೃತ ಅವ್ರ ಅಮ್ಮಂಗೆ ನೀರ್ ಕುಡಿಯಮ್ಮ ಅಂತ ಒಂದೇ ಒಂದ್ ಮಾತು ಹೇಳಿದೆ ಗೈಸ್, ಅಷ್ಟೇ. ತಡಿ, ಇದು ಪಕ್ಕದಲ್ಲಿ ಇತ್ತು ಕುಕ್ಕರ್ ಮುಚ್ಚಳ ತೆಗೆದು ಬೀಸಿ ಇವ್ರ ತಲೆಗೆ ಹೊಡೆದಿರೋದು. ಇದುವರೆಗೂ ಗೊತ್ತಾಗಿಲ್ಲ ಅವ್ರ ಅಮ್ಮ ಯಾಕಾದ್ರೂ ಹೊಡೆದಿದ್ದು ಅಂತ. No editing.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋ.
ಅದು ಮೋಡ ಆಗಿತ್ತಲ್ಲವ, ಇದು ಬಿಸಿಲು ಬರ್ಲಿಲ್ಲಲ್ಲ, ಅದಕ್ಕೆ ಮಾಡ್ಸಿಲ್ಲ ಅಪ್ಪಾಜಿ.
ಚಳಿ ಸ್ಟಾರ್ಟ್.
ನನ್ ತರನೇ ನೋಡೆ.
ಬಾಯ್ ಅಂಕಲ್, ಬರ್ತೀವಿ, ಬಾಯ್.
ಹೋಗ್ ಬನ್ನಿ, ಜೋಪಾನ ಹೋಗಿ. ಅಲ್ವಾ? ನೀನ್ ಬಾಯ್ ಮಾಡ.
ಫ್ರೆಂಡ್ ತೋಟದಲ್ಲಿ ಸಿಕ್ಕಾಪಟ್ಟೆ ಫನ್ ಮಾಡಿದ್ದಾಯಿತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ತುಂಬ ಕತ್ಲಾಗ್ತಾ ಬಂತು. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. Thank you so much for watching. ಇದುವರೆಗೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.